Everest base camp ಏರಿದ ದಾಂಡೇಲಿಯ ಯುವಕ. ವಿಶ್ವದ ಅತಿ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪ್ ಏರುವ ಮೂಲಕ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ತಾಲೂಕಿನ ಗಾಂಧಿನಗರದ ನಿವಾಸಿಯಾದ ಮೋಹನ್ ಪರಶುರಾಮ್ ಚವ್ಹಾಣ್ ಸಾಧನೆ ಮಾಡಿದ್ದಾರೆ. ಬೆಂಗಳೂರಿನ ಖಾಸಗಿ ಕಂಪನಿ ಉದ್ಯೋಗದಲ್ಲಿರುವ Mohan Chauhan Mount Everest base camp ಏರಬೇಕೆಂದು ಪಣತೊಟ್ಟು ತಮ್ಮ ಏಳು ಗೆಳೆಯರ ಜೊತೆ ಡಿಸೆಂಬರ್ 9ರಿಂದ ಶಿಖರ ಏರುವ ಚಾರಣ ಪ್ರಾರಂಭಿಸಿದರು. ಯುವಕರ ತಂಡದ ಸಾರಥ್ಯ ವಹಿಸಿದ ಮೋಹನ್ ಚೌಹಾಣ್ ಡಿಸೆಂಬರ್ 20ರಂದು 5364 ಮೀಟರ್ ಎತ್ತರದ ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪ್ ಅನ್ನು ಏರಿ ಸಾಧನೆಗೈದಿದ್ದಾರೆ. ಒಟ್ಟು 12 ದಿನಗಳ ಕಾಲ ಸಾಹಸ ಮೆರೆದು -18 ಡಿಗ್ರಿ ತಾಪಮಾನ ಎದುರಿಸಿ ಸಾಹಸ ಮೆರೆದಿರುವ ಮೋಹನ್ ದಾಂಡೇಲಿಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ.
ಬೇಸಿಕಲಿ ಇದು ಒಂದು ಟ್ರೆಕ್ಕಿಂಗ್. ಅಲ್ಲಿ ಹೋಗಲಿಕ್ಕೆ ಎರಡೇ ದಾರಿ ಇರೋದು, ಒಂದು ಬೈ ವಾಕ್ ಅಥವಾ ಬೈ ಹೆಲಿಕಾಪ್ಟರ್. ನಮ್ಮದು ಉದ್ದೇಶ ಟ್ರೆಕ್ಕಿಂಗ್ ಅಂತಿತ್ತು. ದಾಂಡೇಲಿ ಅಂದರೆ ಎವರೆಸ್ಟ್ ಬೇಸ್ ಕ್ಯಾಂಪ್ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿಂದ ನಾವು ಎಂಟು ಜನ ಹೋಗಿದ್ವಿ. ಎಲ್ಲರೂ ಎಂಟು ಜನ ಕಾರ್ಪೊರೇಟ್ಸ್ದವರು, ಎಲ್ಲರೂ ಬೆಂಗಳೂರಲ್ಲಿ ಸೆಟಲ್ ಆಗಿರೋರು.
ದಾಂಡೇಲಿಯವರೇ?
ದಾಂಡೇಲಿಯವರೆಲ್ಲ ಕಾರ್ಪೊರೇಟ್ಸಲ್ಲಿ ಜಾಬ್ ಮಾಡ್ತಾರೆ. ಸೊ ಅವರೆಲ್ಲ ಪ್ಲ್ಯಾನ್ಸ್ ನೋಡಿ ಸೊ ನಮ್ಮ ಜೊತೆ ಜಾಯ್ನ್ ಆದರು. ನಾವು ಎಲ್ಲರೂ ಕಾಠ್ಮಂಡು ಅಲ್ಲಿ ರೀಚ್ ಆದ್ವಿ. ಕಾಠ್ಮಂಡು ಅಲ್ಲಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಅದಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್, ಟ್ರೆಕ್ಕಿಂಗ್ ಗಿಯರ್ಸ್ ಅದೆಲ್ಲ ಕಾಠ್ಮಂಡುನಲ್ಲಿ ಶಾಪಿಂಗ್ ಮಾಡಿ ಅಲ್ಲಿಂದ ಒಂದು ಫ್ಲೈಟ್ ಹೋಗುತ್ತೆ ಲುಕ್ಲಾಗೆ. Lukla, which is world's dangerous airport also. ಅಲ್ಲಿ ರೀಚ್ ಆಗಿ ಅಲ್ಲಿಂದ ಟ್ರೆಕ್ಕಿಂಗ್ ಶುರು ಮಾಡ್ತೀವಿ. 9th of December 2023, total 11 days walk ಮಾಡ್ತೀವಿ, 11 to 12 days. 8th December ನಾವು, 16th December ನಾವು ರೀಚ್ ಆಗ್ತೀವಿ Everest base camp. Total 8 days of trekking reach ಆಗೋಕ್ಕೆ. ಹೋಗ್ಬೇಕಾದ್ರೆ ಸ್ಲೋಲಿ ಹೋಗ್ತೀವಿ, ಯಾಕಂದರೆ ಎಲಿವೇಶನ್ ಇರುತ್ತೆ. ಸಿ ಲೆವೆಲಲ್ಲಿ ಇರೋ ಜನ ನಾವು. ಸೊ 5364 ಮೀಟರ್ಸ್ಗೆ ಸಡನ್ಲಿ ರೀಚ್ ಆಗ್ತೀವಿ. ಅಲ್ಲಿ ಆಕ್ಸಿಜನ್ ಥಿನ್ ಇರುತ್ತೆ, ಕಡಿಮೆ ಇರುತ್ತೆ. ಎಷ್ಟೋ ಜನ 3000, 3500 ಮೀಟರ್ ರೀಚ್ ಆಗಿ ರಿಟರ್ನೇ ಬಂದುಬಿಟ್ಟಿದ್ದಾರೆ. ಅಲ್ಲಿ ಹೋಗ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಸಿ ಲೆವೆಲ್ ಇರೋ ಜನಕ್ಕೆ. ಬಟ್ ಇನಫ್ ಟ್ರೈನಿಂಗ್ ಇಂದ ರೀಚ್ ಆಗ್ಬೋದು. ಒಂದು 2 to 3 months training ಮಾಡಿದ್ರೆ ರೀಚ್ ಆಗ್ತೀವಿ.
ಈಗ 5364 ಮೀಟರ್ ಹೋಗಿದ್ರಿ.
ಎಸ್,
ಅದಕ್ಕಿಂತಲೇ ಹೆಚ್ಚು ಹೋಗ್ಲಿಕ್ಕೆ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇದೆ ಸರ್. ಜನ 8848 meters world's top mountain Mount Everest ಕೂಡ ರೀಚ್ ಆಗಿದ್ದಾರೆ.
ಅತಿಕ್ರಮಣ ಭೂಮಿಯನ್ನು ಸಕ್ರಮಗೊಳಿಸಲು ಮನವಿ. ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ದಾಂಡೇಲಿ ತಾಲೂಕು ಸಮಿತಿ ವತಿಯಿಂದ ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ಕಳೆದ 50-60 ವರ್ಷಗಳಿಂದ ವಾಸಕ್ಕೋಸ್ಕರ ನಗರಸಭೆ ಭೂಮಿಯ ಮೇಲೆ ಅತಿಕ್ರಮಣ ಮಾಡಿ ಕಟ್ಟಿದಂತಹ ಮನೆಗಳ ಭೂಮಿಯನ್ನು ಸಕ್ರಮಗೊಳಿಸಲು ಮನವಿಯನ್ನು ಪೌರಾಯುಕ್ತರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಗರ ಅಭಿವೃದ್ಧಿ ಸಚಿವರಿಗೆ, ಪೌರಾಡಳಿತ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರು, ಕ್ಷೇತ್ರದ ಶಾಸಕರು, ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಅಧ್ಯಕ್ಷರಾದ ಶ್ರೀ ಆರ್.ವಿ. ದೇಶಪಾಂಡೆ ಅವರಿಗೆ ಹಾಗೂ ಜಿಲ್ಲಾಧಿಕಾರಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಅಧ್ಯಕ್ಷರಾದ ಸತೀಶ್ ನಾಯಕ್, ಗೌರವಾಧ್ಯಕ್ಷರಾದ ದುರ್ಗಾನಂದ್ ನೇತ್ರೇಕರ್, ಉಪಾಧ್ಯಕ್ಷರಾದ ಅಶೋಕ್ ಲಮಾನಿ, ನೀಲಾ ಮಾದರ್, ಮುಜಿಬಾ ಚಬ್ಬಿ, ಕರ್ಣಮ್ಮ ತೋಡೆಟ್ಟಿ, ವೀಣಾ ಗಜಕೋಶ, ಪ್ರಧಾನ ಕಾರ್ಯದರ್ಶಿ ವಿಜಯ ಚೌಹಾಣ್, ಪದಾಧಿಕಾರಿಗಳಾದ ಸಂಗೀತಾ ಆಮ್ರೆ, ಮಂಜುಳಾ ಕಾಂಬ್ಳೆ, ಮಂಜುಳಾ ಆಲೂರ್, ರಮೇಶ್ ಚಂದಾವರ್, ರಾಜಶೇಖರ್ ನಿಂಬಾಳ್ಕರ್, ಉಮೇಶ್ ಮೆಲ್ಗೇರಿ, ರೋಹಿತ್ ತಳವಾರ್, ಪರಶುರಾಮ್ ಸೂರ್ನಾಯಕ್, ಶ್ಯಾಮ್ ಬೆಂಗಳೂರ್, ಪ್ರಮೋದ್ ರೇವಣ್ಕರ್ ಮುಂತಾದವರು ಉಪಸ್ಥಿತರಿದ್ದರು.
ವಾಸಕ್ಕೋಸ್ಕರ ಸರ್ಕಾರಿ ನಗರ ಸ್ಥಳೀಯ ಸಂಸ್ಥೆಗಳ ಭೂಮಿಯ ಮೇಲೆ ಅತಿಕ್ರಮಣ ಮಾಡಿ ಸುಮಾರು 50ರಿಂದ 60 ವರ್ಷಗಳಿಂದ ಮನೆ ನಿರ್ಮಿಸಿಕೊಂಡು ಕೈಗೊಂಡಲ್ಲಿ ಈ ಮೇಲಿನ ವರ್ಗಗಳ ಜನರಿಗೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಟ್ಟಂತಾಗುತ್ತದೆ. ಸರ್ಕಾರ ಈಗಾಗಲೇ ಕರ್ನಾಟಕ ಭೂ ಕಂದಾಯ ಕಾಯ್ದೆ ಸೆಕ್ಷನ್ 94C ಹಾಗೂ 94C ತಿದ್ದುಪಡಿ ಮಾಡಿ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಕಂದಾಯ ಭೂಮಿಯ ಮೇಲೆ ಅತಿಕ್ರಮಿಸಿ ನಿರ್ಮಿಸಿಕೊಂಡಂತಹ ಮನೆಗಳನ್ನು ಸಕ್ರಮಗೊಳಿಸಿದೆ. ಇದರಿಂದಾಗಿ ಸರ್ಕಾರ ಬೊಕ್ಕಸಕ್ಕೆ ಸಾಕಷ್ಟು ಆದಾಯ ಕೂಡ ಬಂದಿದೆ. ಇದೇ ಮಾದರಿಯಲ್ಲಿ ಕರ್ನಾಟಕ ನಗರಸಭೆ ಪುರಸಭೆ ಕಾಯ್ದೆಗೆ ತಿದ್ದುಪಡಿ ಮಾಡಿ ನಗರ ಸ್ಥಳೀಯ ಸಂಸ್ಥೆಗಳ ಜಾಗೆಯ ಮೇಲೆ ಅತಿಕ್ರಮಣ ಮಾಡಿದ ಜಾಗೆಗಳನ್ನು ಪರಿಶಿಷ್ಟ ಜಾತಿ, ಪಂಗಡ, BPL ಕುಟುಂಬದವರು ಹಾಗೂ ಸಮಾಜದ ವಿವಿಧ ಆರ್ಥಿಕ ಮಟ್ಟವನ್ನು ಗಣನೆಗೆ ತೆಗೆದುಕೊಂಡು ಸದರಿ ಭೂಮಿಗೆ ದರ ನಿಗದಿಪಡಿಸಿ ಖಂಡಿತ ಕ್ರಯಕ್ಕೆ ಕೊಟ್ಟು ಸಕ್ರಮಗೊಳಿಸಿದಲ್ಲಿ ಸರ್ಕಾರಕ್ಕೆ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಾವಿರಾರು ಕೋಟಿ ಆದಾಯ ಬರುತ್ತದೆ. ಸದರಿ ಅತಿಕ್ರಮಣ ಮನೆಗಳ ಖಾತಾ ವರ್ಗಾವಣೆ, ಕಟ್ಟಡ ಪರವಾನಗಿ, ಬ್ಯಾಂಕ್ ಸಾಲ ಸೌಲಭ್ಯ ಮುಂತಾದ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗಿ ಸಾರ್ವಜನಿಕರು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಸದರಿ ಅತಿಕ್ರಮಣ ಮನೆಗಳ ಖರೀದಿ ಪತ್ರ, ದಾನಪತ್ರ ಮುಂತಾದ ದಸ್ತಾವೇಜುಗಳು ನೋಂದಣಿಯಾಗದ ಕಾರಣ ಸರ್ಕಾರಕ್ಕೆ ಆರ್ಥಿಕವಾಗಿ ತುಂಬಾ ನಷ್ಟ ಆಗ್ತಾ ಇದೆ. ಖಾತಾ ವರ್ಗಾವಣೆ, ಕಟ್ಟಡ ನಿರ್ಮಾಣ ವಿಷಯದಲ್ಲಿ ವ್ಯಾಪಕ ಭ್ರಷ್ಟಾಚಾರಕ್ಕೆ ಕಾರಣವಾಗಿದ್ದು ನಗರ ಸ್ಥಳೀಯ ಸಂಸ್ಥೆಗಳಿಗೂ ಆರ್ಥಿಕ ಹಾನಿಯಾಗ್ತಾ ಇದೆ. ಸದರಿ ಮನೆಗಳನ್ನು ಸಕ್ರಮಗೊಳಿಸಿದಲ್ಲಿ ಸರ್ಕಾರದ ನೋಂದಣಿ ಹಾಗೂ ಮುದ್ರಾಂಕ ಇಲಾಖೆ, ನಗರ ಸ್ಥಳೀಯ ಸಂಸ್ಥೆಗಳಿಗೆ ನಿರಂತರ ಆದಾಯ ಹರಿದು ಬರಲಿದೆ ಹಾಗೂ ಭ್ರಷ್ಟಾಚಾರ ಕಡಿಮೆ ಆಗುವುದರಿಂದ ಸಾರ್ವಜನಿಕರು ಈ ಮೇಲೆ ತಿಳಿಸಲಾದ ಎಲ್ಲಾ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ದಾಂಡೇಲಿ ನಗರಸಭೆಯ ವ್ಯಾಪ್ತಿಯಲ್ಲಿ ಅತಿಕ್ರಮಣ ಮಾಡಿಕೊಂಡು ಬಡ ಮಧ್ಯಮ ವರ್ಗದ ಜನರ ಸರ್ಕಾರದ ವಿವಿಧ ವಸತಿ ಯೋಜನೆಗಳಾದ ಆಶ್ರಯ, ಅಂಬೇಡ್ಕರ್ ವಸತಿ ಯೋಜನೆಗಳಲ್ಲಿ ಸಾಲ, ಧನ ಸಹಾಯ ಪಡೆದು ಮನೆ ನಿರ್ಮಿಸಿಕೊಂಡಿದ್ದಾರೆ. ಸರ್ಕಾರದ ಆಶ್ರಯ ಸಾಲ ಈಗಾಗಲೇ ಮನ್ನಾ ಮಾಡಿದೆ. ಕಾರಣ ಸರ್ಕಾರದ ವಸತಿ ಯೋಜನೆಯಲ್ಲಿ ನಿರ್ಮಿಸಿಕೊಂಡ ಮನೆಗಳಾದ್ದರಿಂದ ಇವುಗಳನ್ನು ಸಕ್ರಮಗೊಳಿಸಿ.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಇಲ್ಲೇನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ಸ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ, ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉತ್ತರ ಕನ್ನಡ ಜಿಲ್ಲೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯ ಬಗ್ಗೆ ಪಂಚಾಯತ್ ಮಟ್ಟದಲ್ಲಿನ ಜನರಿಗೆ ತಿಳಿಯಪಡಿಸಲು ಹಮ್ಮಿಕೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಜನವರಿ 4, 2024ರಂದು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ಮಂಡಲದ ಪಾಳ ಮತ್ತು ನಾಗನೂರು ಗ್ರಾಮ ಪಂಚಾಯತದಲ್ಲಿ, ಹೊನ್ನಾವರ ಮಂಡಲದ ಕೋಡಾನಿ ಮತ್ತು ಮಗೋಡ ಗ್ರಾಮ ಪಂಚಾಯತದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿತು. ಮುಂಡಗೋಡ್ ಮಂಡಲ ಅಧ್ಯಕ್ಷ ನಾಗಭೂಷಣ ಹಾವನಗಿ, ಬಿಜೆಪಿ ಮುಖಂಡರಾದ ಬಸವರಾಜ್ ಓಸಿಮಠ್ ಮತ್ತು ಎಲ್.ಟಿ. ಪಾಟೀಲ್, ಹೊನ್ನಾವರ ಮಂಡಲದ ಅಧ್ಯಕ್ಷ ರಾಜು ಭಂಡಾರಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಬ್ಯಾಂಕಿನ ವ್ಯವಸ್ಥಾಪಕರು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಶಕ್ತಿ ಕೇಂದ್ರ ಪ್ರಮುಖರು, ಬೂತ್ ಅಧ್ಯಕ್ಷರು, ಊರಿನ ನಾಗರಿಕರು ಹಾಗೂ ಫಲಾನುಭವಿಗಳು ಉಪಸ್ಥಿತರಿದ್ದರು. ರಾಜೇಂದ್ರ ವಿ ನಾಯಕ್, ಜಿಲ್ಲಾ ಸಂಚಾಲಕರು, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇವರುಗಳ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಂಕಲ್ಪ ಯಾತ್ರೆ ಕಾರ್ಯಕ್ರಮದ ಚರ್ಚೆ. ಜಿಲ್ಲಾ ಪತ್ರಿಕಾ ಭವನ ಕಾರ್ಯಕ್ರಮದಲ್ಲಿ ಇಂದು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಉತ್ತರ ಕನ್ನಡ ಜಿಲ್ಲೆಯ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು.